ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಚಾನೆಲ್ಗೆ ಸ್ವಾಗತ. ರಕ್ಷಾ ರಾಜೇಶ್ವರಿ ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, ಲಾ ಆಫ್ ಅಟ್ರಾಕ್ಷನ್ ಕೋಚ್. ಸೌಂದರ್ಯ ಎಂದರೆ ಸೌಂದರ್ಯ ಮತ್ತು ಲಹರಿ ಎಂದರೆ ಅಲೆಗಳು. ಇದು ತಾಯಿ ಲಲಿತಾ ಅವರ ಬುದ್ಧಿವಂತಿಕೆ. ಸೌಂದರ್ಯ ಲಹರಿಯ ಪ್ರತಿಯೊಂದು ಪದ್ಯವೂ ಜ್ಞಾನ ಮತ್ತು ಶಕ್ತಿ ಅಥವಾ ಸಾಧನೆಯನ್ನು ನೀಡುತ್ತಿದೆ. ಏನಿದು ಸೌಂದರ್ಯ ಲಹರಿ? 1. ಸೌಂದರ್ಯ ಲಹರಿ 100 ಪದ್ಯಗಳ ಸಂಯೋಜನೆಯಾಗಿದೆ. 2. ಲಲಿತಾ ಮಾತೆಯ ಪ್ರತಿಯೊಂದು ಶ್ಲೋಕದಲ್ಲಿ ಜ್ಞಾನ ಮತ್ತು ಒಂದು ಸಿದ್ಧಿ ಬೀಜ ಮಂತ್ರಗಳ ರೂಪದಲ್ಲಿ ಅಡಗಿದೆ. 3. ಪ್ರತಿಯೊಂದು ಶ್ಲೋಕಗಳು ವಿಭಿನ್ನ ದೇವತೆಗಳನ್ನು ಹೊಂದಿವೆ. 4. ಪ್ರತಿಯೊಂದು ಶ್ಲೋಕವು ಸ್ವತಂತ್ರ ಯಂತ್ರವನ್ನು ಹೊಂದಿದೆ. 5. ಶ್ರೀವಿದ್ಯಾ ಮುಖ್ಯ ಸಾಧನವಾಗಿದೆ ಮತ್ತು ಸೌಂದರ್ಯ ಲಹರಿ ಸಾಧನವು ಅದರ ಶಾಖೆಗಳಲ್ಲಿ ಒಂದಾಗಿದೆ. 6. ಲೌಕಿಕ ಆನಂದ ಮತ್ತು ಆನಂದವನ್ನು ಪಡೆಯಲು ಮತ್ತು ಕೆಲವು ಆಧ್ಯಾತ್ಮಿಕ ಸಾಧನೆಗಳನ್ನು ಸಾಧಿಸಲು ಪ್ರತಿಯೊಂದು ಶ್ಲೋಕವನ್ನು ಅಭ್ಯಾಸ ಮಾಡಲಾಗುತ್ತದೆ. 7. ಈ ಅಭ್ಯಾಸವು ಭಕ್ತರಿಗೆ ತಕ್ಷಣದ ಫಲಿತಾಂಶವನ್ನು ನೀಡಲಿದೆ. 8. ಇದು ಶಕ್ತಿ ತಂತ್ರದ ಅಭ್ಯಾಸವಾಗಿದ್ದು ಅದು ತ್ವರಿತವಾಗಿ ಫಲಿತಾಂಶವನ್ನು ನೀಡುತ್ತದೆ. 9. ಲಲಿತಾ ಮಾತೆಯಿಂದ ಎಲ್ಲಾ ಶ್ಲೋಕ ಯೋಗಿನಿಗಳು ಕಾಣಿಸಿಕೊಂಡಿದ್ದಾರೆ. 10. ಸೌಂದರ್ಯ ಲಹರಿಯನ್ನು ಅಭ್ಯಾಸ ಮಾಡಲು ನೀವು ಶ್ರೀವಿದ್ಯಾ ದೀಕ್ಷೆಯನ್ನು ತೆಗೆದುಕೊಳ್ಳಬೇಕು. ಆದಾಗ್ಯೂ, ನೀವು ದೀಕ್ಷೆಯನ್ನು ತೆಗೆದುಕೊಳ್ಳುವವರೆಗೆ ನೀವು ತಾಯಿಯ ಸಂತೋಷಕ್ಕಾಗಿ ಶ್ಲೋಕಗಳನ್ನು ಪಠಿಸಬಹುದು. ಭಗವಾನ್ ಶಿವ 1 ರಿಂದ 41 ಶ್ಲೋಕಗಳನ್ನು ರಚಿಸಿದ್ದಾರೆ ಮತ್ತು ಆದಿ ಶಂಕರಾಚಾರ್ಯರು 42 ರಿಂದ 100 ಶ್ಲೋಕಗಳನ್ನು ರಚಿಸಿದ್ದಾರೆ. ಕತೆ ಹೀಗಿದೆ: ಶಂಕರಾಚಾರ್ಯರು ಶಿವ ಮತ್ತು ಪಾರ್ವತಿಯನ್ನು ಭೇಟಿಯಾಗಲು ಹೋದಾಗ, ಶಿವನು ಅವರಿಗೆ ಆದಿ ಪರಶಕ್ತಿಯ 100 ಶ್ಲೋಕಗಳ ರಹಸ್ಯಗಳ ಪುಸ್ತಕವನ್ನು ನೀಡಿದರು. ಸಂತುಷ್ಟರಾದ ಶಂಕರಾಚಾರ್ಯರು ಕೈಲಾಸದಿಂದ ಹಿಂತಿರುಗಿ ಬರುವಾಗ ನಂದಿ ಅವರಿಂದ ಅರ್ಧದಷ್ಟು ಪುಸ್ತಕವನ್ನು ಕಿತ್ತುಕೊಂಡು ಓಡಿಹೋದರು. ಶಂಕರಾಚಾರ್ಯರು ನಿರಾಶೆಗೊಂಡರು ಮತ್ತು ಮತ್ತೆ ನಂದಿಜಿಯ ದೂರನ್ನು ಶಿವನಿಗೆ ಕೊಂಡೊಯ್ದರು. ಆದರೆ ಶಿವನು ಅವನಿಗೆ ಆದೇಶಿಸಿದನು, ನೀವು ಎಲ್ಲಾ ಶ್ಲೋಕಗಳನ್ನು ಪೂರ್ಣಗೊಳಿಸಿ, ನೀವು ಸಮಾಜಕ್ಕೆ ಸ್ಫೂರ್ತಿ ಮತ್ತು ಕಲ್ಯಾಣವನ್ನು ಪಡೆಯುತ್ತೀರಿ. ಈ ರೀತಿಯಾಗಿ, ಶಂಕರಾಚಾರ್ಯರು ಸಾಧನಾ ಮಾಡಿ 42 ರಿಂದ 100 ರವರೆಗಿನ ಶ್ಲೋಕಗಳನ್ನು ರಚಿಸಿದ್ದಾರೆ, ಮತ್ತು ಅದೇ ಪುಸ್ತಕ ಇಂದು ಸೌಂದರ್ಯ ಲಹರಿ ಎಂದು ಪ್ರಸಿದ್ಧವಾಗಿದೆ. ಶ್ಲೋಕಗಳನ್ನು ಪಠಿಸುವುದರಿಂದ ಆಗುವ ಪ್ರಯೋಜನಗಳು. ಒಬ್ಬ ಸಾಧಕನು ಕೇವಲ ಒಂದು ಶ್ಲೋಕವನ್ನು ಮಾಡಿದರೆ, ಅವನು ಆ ಶ್ಲೋಕದ ದೇವತೆಯ ಪ್ರಾಪ್ತಿಯನ್ನು ಹೊಂದುತ್ತಾನೆ. 100 ಶ್ಲೋಕಗಳು 100 ಸಿದ್ಧಿಗಳನ್ನು ನೀಡುತ್ತದೆ. ಪ್ರತಿಯೊಂದು ಶ್ಲೋಕ ವಿಭಿನ್ನ ಕೆಲಸವನ್ನು ಮಾಡಲು ಮಾಡಬಹುದು. ಸಾಧಕನು ಈ ಶ್ಲೋಕಗಳನ್ನು ದೃಢವಾಗಿ ಪಠಿಸಿದರೆ, ಒಬ್ಬನು ಮಹಾನ್ ಸಿದ್ಧಿಗಳನ್ನು ಪಡೆಯುತ್ತಾನೆ, ಜನರಿಗೆ ಸಹಾಯ ಮಾಡಬಹುದು, ಅವನು ಏನು ಬೇಕಾದರೂ ಸಾಧಿಸಬಹುದು. ಹೀಗೆ ಸಾಧಕನು ಸೌಂದರ್ಯ ಲಹರಿ ಶ್ಲೋಕಗಳನ್ನು ಪಠಿಸುವ ಮೂಲಕ ತನ್ನ ಜೀವನವನ್ನು ಸುಧಾರಿಸಿಕೊಳ್ಳಬಹುದು.